ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಜೋರಾಗಿ ಚರ್ಚೆಯಾಗ್ತಾ ಇದೆ. ಈ ಬೆನ್ನಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಹಾರ ಚುನಾವಣೆ ಫಲಿತಾಂಶದ ಬಳಿಕ ಸಂಪುಟ ಸರ್ಜರಿ ನಡೆಯಲಿದೆ. ನನಗೆ ಸಿಹಿ ಸುದ್ದಿ ಮತ್ತು ಕಹಿ ಸುದ್ದಿ ಎರಡೂ ಒಂದೇ. ಮಂತ್ರಿ ಸ್ಥಾನದಿಂದ ನಮಗೇನು ದೊಡ್ಡ ಕಿರೀಟ ಬರೋದಿಲ್ಲ. ನಾನು ಎರಡನ್ನೂ ಸಮಚಿತ್ತದಿಂದ ತೆಗೆದುಕೊಳ್ತೇನೆ. ಕಾಂಗ್ರೆಸ್ನಲ್ಲೇ ಕ್ರಾಂತಿಯಲ್ಲ, ಬಿಜೆಪಿಯಲ್ಲೂ ಇದೆ. ಅಲ್ಲಿ ವಿಜಯೇಂದ್ರ ವಿರುದ್ಧ ಎಷ್ಟು ಜನ ಇದ್ದಾರೆ, ಅವರನ್ನ ತೆಗಿಬೇಕು ಅಂತ ಒಂದು ದೊಡ್ಡ ಗುಂಪೇ ಇದೆ. ಅದರಲ್ಲೂ ಕೂಡ ವಿಜಯೇಂದ್ರನನ್ನ ತೆಗೆದ್ರೆ ಯಡಿಯೂರಪ್ಪನವರು ಸುಮ್ಮನೆ ಇರ್ತಾರಾ? ಬಿಜೆಪಿ, ಬಿಎಸ್ವೈ, ಜೆಡಿಎಸ್ಗೆ ದೇವೇಗೌಡ, ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ. ಇದು ದೇಶದ ಜನಕ್ಕೆ ಗೊತ್ತಿರುವಂಥದ್ದು, ನಾನು ಹೇಳ್ತಾ ಇರೋದಲ್ಲ. ಆದ್ರಿಂದ ವೋಟು ಟ್ರಾನ್ಸ್ಫರ್ ಮಾಡಿಸುವಂತ ಶಕ್ತಿ ಇರುವ ಮುಖಂಡರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಬೇಕಾದ್ರೆ ಹೈಕಮಾಂಡ್ ಕೂಡ ಎಚ್ಚರವನ್ನ ವಹಿಸತ್ತೆ. ಎಚ್ಚರ ವಹಿಸಲಿಲ್ಲ ಆಗುವಂತ ದುಷ್ಪರಿಣಾಮವನ್ನ ಎದುರಿಸುವುದಕ್ಕೆ ತಯಾರಿರಬೇಕು ಅಷ್ಟೇ ಅನ್ನೋದಾಗಿಯೂ ಕೂಡ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ KN Rajanna ಹೇಳಿಕೆ ಕೊಟ್ಟಿದ್ದಾರೆ.
ಸಂಪುಟ ಪುನರಚನೆ ಆಗುತ್ತೆ ಅಂತ, ತಮಗೂ ಕೂಡ ಪುನಃ ಸಿಗುತ್ತೆ ಅಂತ
ಸಿಕ್ಕರು ಒಂದೇ, ಸಿಗದೇ ಇದ್ರು ಒಂದೇ.
ಆಶಾಭಾವನೆ ಇದೆ ಅಂತ.
ಆಶಾಭಾವನೆ 138 ಜನಕ್ಕೂ ಇದೆ.
ಅಲ್ಲ, ತಮ್ದು ಹೇಳಿ ಸರ್.
ನಮ್ದು ನೋಡ್ರಿ, ನಾವು ಅಧಿಕಾರ ಯಾವತ್ತೂ ಹುಡುಕೊಂಡು ಹೋದವನಲ್ಲ, ಗೊತ್ತಾಯ್ತಾ? ಬಂದರೆ ಸಂತೋಷ, ಬರದೇ ಇದ್ರು ಸಂತೋಷ. ಆಯ್ತಪ್ಪ, ಈಗ ನಾನು ಸಚಿವ ಆಗಿದ್ದೆ, ಏನು ಕಾರಣ ನಾನು ತೆಗೆಯೋದಕ್ಕೆ? ಏನು ತಪ್ಪು ಮಾಡಿದ್ದೀವಿ? ಏನು ದುಡ್ಡು ಹೊಡೆದಿದ್ದೀನಾ, ಅಥವಾ ಏನಾದರೂ ಮಾಡಬಾರದು ಮಾಡಿದ್ದೀನಾ, ಅಥವಾ ಏನಾದರೂ ಇಲಾಖೆಯಲ್ಲಿ ನಾನೇನಾದರೂ ಕೆಲಸ ಮಾಡಿಲ್ವಾ, ನಾನೇನು ಇನ್ಎಫಿಷಿಯೆಂಟ್ ಮಿನಿಸ್ಟ್ರಾ? ಏನನ್ನ ಕಾರಣ ಇರಬೇಕಲ್ಲ.
ಅಲ್ಲ, ವಾಸ್ತವ ಹೈಕಮಾಂಡ್ ಅರಿವಾಗಿದೆ ಅಂತ.
ಆಗುತ್ತೋ ಹೋಗುತ್ತೋ ಅದು ಅವ್ರಿಗೆ ಸೇರಿದ್ದು, ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ವಾಸ್ತವ ಏನು ಅರಿವಾಗ್ಲಿಕ್ಕೆ ಯಾವ ವಾಸ್ತವ ಅರಿವಾಗಬೇಕು?
ಅಲ್ಲ, ರಾಜಣ್ಣವ್ರದ್ದೇನು ತಪ್ಪಿಲ್ಲ ಅನ್ನೋ ರೀತಿ.
ಹಾಂ, ಅದು ನೋಡೋಣ. ನಾನು ಅವ್ರನ್ನ ಟೈಮ್ ಕೇಳಿದ್ದೀನಿ, ಅವ್ರಿಗೆಲ್ಲ ಪತ್ರ ಬರೆದಿದ್ದೀನಿ. ಟೈಮ್ ಕೊಟ್ಟಾಗ ಹೋಗಿ ಹೇಳ್ತೀನಿ, ಯಾಕೆ ತೆಗೆದ್ರಿ, ಏನು ಕಾರಣ, ಏನು ತಪ್ಪಾಗಿದೆ ಹೇಳಿ ಅಂತ. ಗೊತ್ತಾಯ್ತಾ?
ಪತ್ರ ಬರ್ದಿಲ್ಲ ಸರ್.
ಪತ್ರಗಳು ಬರೆದಿದ್ದೀನಿ, ಒಂದಲ್ಲ ಅಂತ ಒಂದು ಡಜನ್ ಬರೆದಿದ್ದೀನಿ. ಸಮಯ ಕೇಳಿ, ಸಮಯ ಕೊಡಲಿ, ಸಮಯಕ್ಕೋಸ್ಕರ ಸಮಯ ಕೇಳಿ ಬರೆದಿದ್ದೀನಿ.
ಸಮಯಕ್ಕೋಸ್ಕರ
ಸಮಯ ಅವ್ರಿಗೆ ಯಾವಾಗ
ಸ್ಪಷ್ಟೀಕರಣ ರೀತಿ ಆ ಥರ ಏನು ಬರ್ದಿಲ್ಲ.
ಏನು ಹೋಗಿ ಹೇಳ್ತೀನಿ.
ಹಾಂ
ಸ್ಪಷ್ಟೀಕರಣ ಪತ್ರದಲ್ಲಿ ಬರೆಯೋದು ಬೇರೆ, ಪತ್ರದಲ್ಲಿ ಬರೆಯೋಂಥ ಬರಿತೀವಿ, ಪತ್ರದಲ್ಲಿ ಬರೆಯೋಕ್ಕಾಗದಿರೋನ್ನ ಓರಲ್ಲಾಗೂ ಹೇಳ್ತೀವಿ.
ಹಾಂ, ಓರಲ್ ಆಗಿ ಅಲ್ಲ, ಈಗ ತಾವು ಬರೆದಿರೋ ಪತ್ರದಲ್ಲಿ ಏನಿದೆ ಅಂತ.
ಅದೇ ಅದನ್ನೆಲ್ಲ ಹೇಳಕ್ಕಾಗ್ತದ?
ಅಲ್ಲ.
ಸೂಕ್ತ ಸಮಯದಲ್ಲಿ ಅವೆಲ್ಲ ಪತ್ರನೂ ನಾನು ಪತ್ರಿಕೆಗೆ ಬಿಡ್ತೀನಿ, ಈಗ ಬಿಡಲ್ಲ. ಸಂಕ್ಷಿಪ್ತನೂ ಅಷ್ಟೇ, ಎಂಥದ್ದು ವಿಸ್ತೃತನೂ ಅಷ್ಟೇ.
ವಿಷಯ.